When will I get justice?
ಯಾವಾಗ ನನಗೆ ನ್ಯಾಯ ಸಿಗುತ್ತದೆ?
Who will do justice to me?
ನನಗೋಸ್ಕರ ಯಾರು ನ್ಯಾಯ ಮಾಡುತ್ತಾರೆ?
Maybe this is your cry.
ಇದು ನಿಮ್ಮ ಕೂಗಾಗಿರಬಹುದು.
This is a world of injustice.
ಇದು ಅನ್ಯಾಯದ ಲೋಕವಾಗಿದೆ.
We labor so hard,
ನಾವು ಬಹಳ ಕಷ್ಟಪಡುತ್ತೇವೆ.
but many times we don't get the reward.
ಅನೇಕ ಸಾರಿ ನಮಗೆ ಪ್ರತಿಫಲ ಸಿಗುವುದಿಲ್ಲ.
People forget us.
ಜನರು ನಮ್ಮನ್ನು ಮರೆತು ಹೋಗುತ್ತಾರೆ.
System ignores the hard work we do.
ನಾವು ಮಾಡುವಂಥ ಕಠಿಣ ಪರಿಶ್ರಮ ವ್ಯವಸ್ಥೆ ಮರೆತು ಹೋಗುತ್ತದೆ.
And the wicked sometimes rise higher.
ಅನೇಕ ಸಾರಿ ಕೆಟ್ಟದ್ದು ಮೇಲೆ ಏಳುವಂತೆ ಕಾಣುತ್ತದೆ.
But the Bible says
ಆದರೆ ಸತ್ಯವೇದ ಹೇಳುತ್ತದೆ,
in Psalm nine and verse four,
ಕೀರ್ತನೆ ಒಂಬತ್ತು ಮತ್ತು ನಾಲ್ಕನೇ ವಾಕ್ಯದಲ್ಲಿ,
O Lord, you have upheld my right and my cause,
ನನ್ನ ವ್ಯಾಜ್ಯದಲ್ಲಿ ನೀನು ನ್ಯಾಯವನ್ನು ಸ್ಥಾಪಿಸಿದಿ ಓ ಕರ್ತನೇ.
sitting enthroned as the righteous judge.
ನೀನು ಆಸನರೂಢನಾಗಿ ನೀತಿಯಿಂದ ನ್ಯಾಯವನ್ನು ನಿರ್ಣಯಿಸುತ್ತೀ.
God is a righteous judge.
ದೇವರು ನೀತಿಯ ನ್ಯಾಯಾಧೀಶನಾಗಿದ್ದಾನೆ.
He is a righteous judge not to destroy people,
ಜನರನ್ನು ನಾಶಪಡಿಸುವುದಕ್ಕಾಗಿ ಆತನು ನೀತಿಯ ನ್ಯಾಯಾಧೀಶನಲ್ಲ,
but to fight for your right and for your cause.
ಮತ್ತು ನಿಮಗಾಗಿ ನಿಮ್ಮ ಹಕ್ಕಿಗಾಗಿ ಆತನು ಹೋರಾಡುತ್ತಾನೆ.
God will fight for you.
ನಿಮಗೋಸ್ಕರ ಆತನು ಯುದ್ಧ ಮಾಡುತ್ತಾನೆ.
The scripture says,
ವಾಕ್ಯವು ಹೇಳುತ್ತದೆ, ನೀವು ಹಾಗೆ ಹಿಡಿದುಕೊಳ್ಳಿರಿ,
you just hold your peace. God will fight for you.
ದೇವರು ನಿಮಗಾಗಿ ಯುದ್ಧ ಮಾಡುತ್ತಾನೆ.
Allow Him to fight for you.
ನಿಮಗಾಗಿ ಯುದ್ಧ ಮಾಡಲು ಆತನಿಗೆ ಅನುಮತಿಸಿರಿ.
He will establish justice as a righteous judge in your life.
ನಿಮ್ಮ ಜೀವಿತದಲ್ಲಿ ನೀತಿಯ ನ್ಯಾಯಾಧೀಶನಾಗಿ ಆತನು ನ್ಯಾಯವನ್ನು ಸ್ಥಾಪಿಸುತ್ತಾನೆ.
For those who call on Him night and day, will He not do justice?
ಹಗಲು ರಾತ್ರಿ ಆತನಿಗೆ ಕೂಗುತ್ತಿರುವವರಿಗಾಗಿ ಆತನು ನ್ಯಾಯವನ್ನು ಮಾಡುವುದಿಲ್ಲವೋ?
He will do it quickly.
ಆತನು ಬೇಗನೆ ಅದನ್ನು ಮಾಡುವನು.
Justice will come to you quickly
ನ್ಯಾಯವು ಬೇಗನೆ ನಿಮಗಾಗಿ ಬರುವುದು.
because He is a righteous judge,
ಯಾಕೆಂದರೆ ಆತನು ನೀತಿಯ ನ್ಯಾಯಾಧೀಶನಾಗಿದ್ದಾನೆ.
fighting for your right and your cause.
ನಿಮ್ಮ ಹಕ್ಕು ಮತ್ತು ನಿಮಗಾಗಿ ಆತನು ಯುದ್ಧ ಮಾಡುತ್ತಿದ್ದಾನೆ.
Psalm seventy-five and verse seven.
ಕೀರ್ತನೆ ಎಪ್ಪತ್ತೈದು ಮತ್ತು ಏಳನೆಯ ವಾಕ್ಯದಲ್ಲಿ
How does He judge?
ಆತನು ಹೇಗೆ ನ್ಯಾಯ ಕೊಡುತ್ತಾನೆ
He brings down one.
ಮತ್ತು ಒಬ್ಬನನ್ನು ಆತನು ಕೆಳಗೆ ತರುತ್ತಾನೆ
He exalts another.
ಮತ್ತು ಒಬ್ಬನನ್ನು ಮೇಲೆ ಎತ್ತುತ್ತಾನೆ.
Those who are under His mighty hand, He exalts.
ಆತನ ಬಲವುಳ್ಳ ಹಸ್ತದಲ್ಲಿ ಇರುವವರನ್ನು ಆತನು ಮೇಲೆ ಎತ್ತುತ್ತಾನೆ
Others, He brings them down.
ಮತ್ತು ಬೇರೆಯವರನ್ನು ಕೆಳಗೆ ತರುತ್ತಾನೆ.
There was a man who was creating lot of problems for my father in the bank.
ಬ್ಯಾಂಕಲ್ಲಿ ನನ್ನ ತಂದೆ ಕೆಲಸ ಮಾಡುವಾಗ ಬಹಳಷ್ಟು ಸಮಸ್ಯೆಗಳು ಸೃಷ್ಟಿ ಮಾಡುವಂತಹ ಒಬ್ಬ ವ್ಯಕ್ತಿ ಇದ್ದನು.
That manager hated him because he was doing God's service during the holidays.
ರಜಾ ದಿನಗಳಲ್ಲಿ ದೇವರ ಕಾರ್ಯ ನನ್ನ ತಂದೆ ಮಾಡುತ್ತಿರುವುದರಿಂದ ಆ ಬ್ಯಾಂಕ್ ವ್ಯವಸ್ಥಾಪಕರು ಬಹಳ ಹಗೆಪಟ್ಟರು.
My father would never pray for anybody or do God's work in his office.
ನನ್ನ ತಂದೆ ಕಚೇರಿಯಲ್ಲಿ ದೇವರ ಕೆಲಸವಾಗಲಿ ಯಾರಿಗೆ ಪ್ರಾರ್ಥನೆಯಾಗಲಿ ಆ ಸಮಯದಲ್ಲಿ ಮಾಡುತ್ತಿರಲಿಲ್ಲ.
Only during the holidays he would pray for the people.
ರಜಾ ದಿನಗಳಲ್ಲಿ ಮಾತ್ರ ಅವರು ಜನರಿಗಾಗಿ ಪ್ರಾರ್ಥನೆ ಮಾಡುತ್ತಿದ್ದರು.
Or after eight o'clock in the night.
ಅಥವಾ ಎಂಟು ಗಂಟೆಯ ನಂತರ, ರಾತ್ರಿ ಎಂಟು ಗಂಟೆಯ ನಂತರ
Till then he'll be working for the bank.
ಅಲ್ಲಿವರೆಗೆ ಅವರು ಬ್ಯಾಂಕ್ಗಾಗಿ ಕೆಲಸ ಮಾಡುತ್ತಿದ್ದರು.
But this man hated him.
ಆದರೆ ಈ ವ್ಯಕ್ತಿ ಅವರನ್ನು ನೋಡಿ ದ್ವೇಷಿಸಿದನು.
At the right time,
ಸರಿಯಾದ ಸಮಯದಲ್ಲಿ
God promoted my father in double measure.
ದೇವರು ನನ್ನ ತಂದೆಯನ್ನು ಎರಡರಷ್ಟಾಗಿ ಬಡ್ತಿ ಕೊಟ್ಟರು.
And that manager had to come and serve under my father.
ಆ ವ್ಯವಸ್ಥಾಪಕರು ನನ್ನ ತಂದೆಯ ಕೆಳಗಡೆ ಕೆಲಸ ಮಾಡಬೇಕಾಯಿತು.
The more they curse, the more God will lift you up.
ಜನರು ಹೆಚ್ಚು ಕೆಳಗೆ ಹಾಕುವಾಗ ದೇವರು ಅಷ್ಟಾಗಿ ಮೇಲನ್ನು ಮಾಡುತ್ತಾನೆ.
The Lord will do justice by making you into a great nation.
ದೇವರು ದೊಡ್ಡ ಜನಾಂಗವಾಗಿ ಮಾಡಿ ನಿಮಗೆ ಆತನು ನ್ಯಾಯವನ್ನು ತೀರಿಸುವನು.
He will make your name great.
ನಿಮ್ಮ ಹೆಸರು ಪ್ರಖ್ಯಾತಿಪಡಿಸುವನು.
You will be a blessing.
ನೀವು ಆಶೀರ್ವಾದವಾಗುವಿರಿ.
Genesis twelve, two and three.
ಆದಿಕಾಂಡ ಹನ್ನೆರಡು ಎರಡು ಮತ್ತು ಮೂರರಲ್ಲಿ,
Those who curse you will be cursed.
ಮತ್ತು ನಿಮಗೆ ಶಾಪ ಕೊಡುವವರು ಅವರು ಶಾಪಕ್ಕೆ ಒಳಗಾಗುವರು.
You don't need to worry about them.
ಅದರ ಕುರಿತಾಗಿ ನೀವು ಚಿಂತೆ ಮಾಡಬೇಕಾಗಿಲ್ಲ.
You go on being a blessing.
ಆತನು ಆಶೀರ್ವಾದ ಮಾಡುತ್ತಲೇ ಇರುತ್ತಾನೆ.
Those who bless you will be blessed.
ನಿಮಗೆ ಆಶೀರ್ವಾದ ಮಾಡುವವರು ಆಶೀರ್ವಾದ ಹೊಂದುತ್ತಾರೆ.
God loves you.
ದೇವರು ನಿಮ್ಮನ್ನು ಪ್ರೀತಿಸುತ್ತಾರೆ.
May this blessing come upon you
ಈ ಆಶೀರ್ವಾದ ನಿಮ್ಮ ಮೇಲಿಳಿದು ಬರಲಿ.
as your Father, the Lord Jesus, exhibits his power as a righteous judge, lifting you up above all.
ಎಲ್ಲರಿಗಿಂತ ಹೆಚ್ಚಾಗಿ ನಿಮ್ಮ ತಂದೆಯಾದ ಯೇಸು ಕ್ರಿಸ್ತನು ತನ್ನ ಸಾಮರ್ಥ್ಯವನ್ನು ಆತನು ನಿಮ್ಮ ಮೇಲೆ ಇಳಿಸಿ ಆತನು ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು.
God bless you.